ಕಾಂಗ್ರೆಸ್ ನಾಯಕರ ನಿಲುವಿನ ಬಗ್ಗೆ ನಿನ್ನೆ ಸಿದ್ದರಾಮಯ್ಯ ತುಟಿಕ್ ಪಿಟಿಕ್ ಅಂದಿರಲಿಲ್ಲ, ಒಂದೂ ಕೂಡ ಮಾತಾಡಿರಲಿಲ್ಲ. ಅವ್ರಿಗೆ ಗೊತ್ತಿತ್ತು ಎಲ್ಲೋ ಒಂದು ಕಡೆ ಮಾತಾಡಿದ್ರೆ ಎಡವಟ್ಟಾಗುತ್ತೆ ಅಂತ. ಆದರೆ ಇವತ್ತು ಸಿದ್ದರಾಮಯ್ಯ ಫುಲ್ ಆಕ್ಟಿವ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪೋಸ್ಟ್ ಕೂಡ ಹಾಕಿದ್ದಾರೆ. ಅವರು ಅಲ್ಲಿ ಬೇರೆದೇ ಒಂದು ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಅಂದರೆ ಶಂಕರಾಚಾರ್ಯರ ಪೀಠಗಳೇನಿವೆಯಲ್ಲ, ಆ ಪೀಠಗಳನ್ನು ದೂರ ಇಟ್ಟು ಮಾಡಲಾಗ್ತಾ ಇದೆ ಅನ್ನೋ ಮಾತನ್ನು ಕೂಡ ಸಿದ್ದರಾಮಯ್ಯನವರು ಆ ಪೋಸ್ಟಲ್ಲಿ ಹಾಕಿದ್ದಾರೆ. ಪೋಸ್ಟಲ್ಲಿ ಏನೇನು ಹೇಳಿದ್ದಾರೆ ಸಿದ್ದರಾಮಯ್ಯನವರು, ಬನ್ನಿ ನೋಡೋಣ.
ರಾಮ ಮಂದಿರದಲ್ಲಿ ಶೈವರು ಶಾಕ್ತರಿಗೆ ಅಧಿಕಾರ ಇಲ್ಲ ಎಂಬ ರಾಮಮಂದಿರ ಟ್ರಸ್ಟ್ನ ಕಾರ್ಯದರ್ಶಿಯವರ ಹೇಳಿಕೆ ವಿವಾದ ಸೃಷ್ಟಿಸಿದೆ. ಇದು ನಿಜವೆಂದಾದರೆ ಇದು ಸಮಸ್ತ ಶೈವ ಆರಾಧಕರಿಗೆ ಮಾಡಿರುವ ಅವಮಾನವಾಗಿದೆ. ಇದೇ ರೀತಿ ರಾಮಮಂದಿರವನ್ನ ರಾಜಕೀಯಕ್ಕಾಗಿ ದುರುಪಯೋಗಗೊಳಿಸುತ್ತಿರುವುದನ್ನು ವಿರೋಧಿಸಿ ನಾಲ್ಕು ಶಂಕರಾಚಾರ್ಯ ಪೀಠಗಳು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ಬಹಿಷ್ಕರಿಸುವುದಾಗಿ ಹೇಳಿರುವುದು ವರದಿಯಾಗಿದೆ. ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸುವ ಕಾರ್ಯಕ್ರಮವಾಗಬೇಕಾಗಿದ್ದ ರಾಮಲಲ್ಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಿಜೆಪಿ ರಾಜಕೀಯದಿಂದಾಗಿ ಹಿಂದೂಗಳನ್ನ ಒಡೆಯುವ ಕಾರ್ಯಕ್ರಮವಾಗಿರುವುದು ದುರಂತವಾಗಿದೆ. ಇನ್ನೇನು ಹತ್ತು ವರ್ಷಗಳ ಆಡಳಿತವನ್ನ ಪೂರ್ಣಗೊಳಿಸಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಸಾಧನೆಯನ್ನು ಮತದಾರರ ಮುಂದಿಟ್ಟು ಚುನಾವಣೆಯನ್ನು ಗೆಲ್ಲುವ ಆತ್ಮವಿಶ್ವಾಸವಿಲ್ಲ. ಇದಕ್ಕಾಗಿ ಲೋಕಸಭಾ ಚುನಾವಣೆಯ ಕಾಲದಲ್ಲಿಯೇ ಅವಸರದಿಂದ ಅಪೂರ್ಣ ಸ್ಥಿತಿಯಲ್ಲಿರುವ ರಾಮ ಮಂದಿರವನ್ನು ಉದ್ಘಾಟಿಸಿ ಈ ಮೂಲಕ ಹಿಂದುತ್ವದ ಅಲೆಯನ್ನ ಬಡಿದೆಬ್ಬಿಸಿ ತಮ್ಮ ವೈಫಲ್ಯವನ್ನು ಮುಚ್ಚಿಹಾಕುವ ಪ್ರಯತ್ನ ನಡೆಸಿದ್ದಾರೆ.
ಇನ್ನು ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ ನಾಯಕರು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ರಾಜಣ್ಣ ಮಾತಾಡಿದ್ದಾರೆ. ರಾಜಣ್ಣ ಹೇಳುವಂಥದ್ದು, ಮೊದಲು ಇವರು ವಾಲ್ಮೀಕಿ ಮಹರ್ಷಿಗಳ ದೇವಾಲಯವನ್ನು ಕಟ್ಟಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾವು ರಾಮನ ಆರಾಧಕರು, ಎಂದಿದ್ರೂ ಕೂಡ ರಾಮನ ಆರಾಧನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಇನ್ನು ತಿಮ್ಮಾಪುರ್ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ದಲಿತರಿಗೆ ಇಲ್ಲಿ ಎಲ್ಲಿ ನ್ಯಾಯ ಇದೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವ್ರು ಹಾಕಿದ್ದಾರೆ. ನಮ್ಮ ಮನಸ್ಸಲ್ಲೇ ದೇವರಿದ್ದಾನೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನು ಜಾರ್ಜ್ ಹೇಳಿರುವಂಥ ಮಾತು, ರಾಮರಾಜ್ಯದ ಕನಸು ಗಾಂಧೀಜಿಯವರು ಕಂಡಂಥ ಕನಸದು, ರಾಮನ ಬಗ್ಗೆ ನಮ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಆದರೆ ನಾವು ಹೋಗಲ್ಲ ಅನ್ನುವಂಥ ಮಾತನ್ನು ಜಾರ್ಜ್ ಹೇಳಿದ್ದಾರೆ.
ರಾಮನ ದೇವಸ್ಥಾನದ ಬಗ್ಗೆ ಮಾತಾಡಿದರೆ ಎಲ್ಲ ಊರಲ್ಲೂ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ. ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶ್ರೀರಾಮನ ದೇವಸ್ಥಾನಗಳನ್ನು ನಾವು ನೋಡಿದ್ದೇವೆ. ಅದರಲ್ಲಿ ಇದು ಒಂದು. ಇದಕ್ಕೆ ವಿಶೇಷತೆ ಏನಪ್ಪ ಅಂತೇಳಿದರೆ, ಅಯೋಧ್ಯೆಯಲ್ಲಿ ರಾಮನ ಜನ್ಮ ಆಗಿದೆ ಅಂತಕ್ಕಂಥ ನಮ್ಮೆಲ್ಲರ ನಂಬಿಕೆ ಹಿನ್ನೆಲೆಯಲ್ಲಿ ಇದಕ್ಕೆ ಮಹತ್ವ ಇದೆ. ಕಾಂಗ್ರೆಸ್ನವ್ರು ಹೋಗೋದಿಲ್ಲ ಅಂತೇಳಿದ್ರೆ ಈಗಾಗಲೇ ನಮ್ಮ ಹೈಕಮಾಂಡ್ನವರು ನಾವು ಯಾರು ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸ್ತಿಲ್ಲ ಅಂತೇಳಿ ಅದಕ್ಕೆ ಕಾರಣಗಳನ್ನೆಲ್ಲ ಕೊಟ್ಟಿದ್ದಾರೆ. ಮತ್ತು ಪ್ರಮುಖವಾಗಿ ಶ್ರೀರಾಮ ರಾಮಾಯಣದ ಕರ್ತೃ ವಾಲ್ಮೀಕಿ, ಪ್ರಪಂಚಕ್ಕೆ ಭೂಮಂಡಲಕ್ಕೆ ರಾಮಾಯಣ ಗ್ರಂಥದ ಮೂಲಕ ಪರಿಚಯ ಆದಂಥದ್ದು. ಆದ್ದರಿಂದ ಅಲ್ಲಿ ವಾಲ್ಮೀಕಿ ದೇವಸ್ಥಾನನೂ ಕೂಡ ಕಟ್ಟಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಸಮುದಾಯದ ಆಗ್ರಹ ಮತ್ತು ಎಲ್ಲ ಜನರ ಆಗ್ರಹನೂ ಕೂಡ. ಆದ್ದರಿಂದ ನಾವು ಒಂದು ದಿವಸ ಅಯೋಧ್ಯೆಯ ಶ್ರೀರಾಮನ ದೇವಸ್ಥಾನಕ್ಕೆ ಹಿಂದೆನೂ ಹೋಗಿದ್ದೀವಿ. ರಾಮಲಲ್ಲಾನ ಟೆಂಟಲ್ಲಿ ಕೂಡಿಸಿದ್ರಲ್ಲ, ಆಗಲೂ ಕೂಡ ನಾವೆಲ್ಲ ಹೋಗಿ ಬಂದಿದ್ದೇನೆ ನಾನು ವೈಯಕ್ತಿಕವಾಗಿ. ಮುಂದೆನೂ ಕೂಡ ಹೋಗ್ತೀವಿ, ಆ ವಿಚಾರ ಬೇರೆ. ಆದರೆ ಈ ಕಾರ್ಯಕ್ರಮಕ್ಕೆ ಯಾವ ಕಾರಣಗಳಿಂದ ನಾವು ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಸರ್ವೋಚ್ಚ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಅದೇ ಪ್ರಸ್ತಾಪ ನಾವು ಕೂಡ ಒಪ್ಪಿದ್ದೇವೆ.
ಅವ್ರದ್ದು ಯಾವುದು ಹಿಂದೂ ಧರ್ಮ ಅನ್ನೋದು ಒಬ್ಬರ ಆಸ್ತಿ ಅಲ್ಲ. ನಾವೆಲ್ಲ ಆಂಜನೇಯ ದೇವಸ್ಥಾನ ಇದೆ, ನಾವು ಬಿಡು ಆಂಜನೇಯ ದೇವಸ್ಥಾನದಿಂದ ಹೊರಗೆ ನಿಂತವ್ರು ನಾವು. ನಮ್ಮನ್ನೇನು ಒಳಗೆ ಕರೀದಿಲ್ಲಲ್ಲ. ದಲಿತ್ರನ್ನ ಹೊರಗೆ ಕರೀತಾರೆ, ಊರುಗಳಾಗಿನ ದೇವಸ್ಥಾನದ ಹೊರಗೆ ಕರೀತಾ ಇಲ್ಲ. ರಾಮ ಮಂದಿರ ಎಷ್ಟು ಮಟ್ಟಿಗೆ ನಮಗೆ ದೇವ್ರು, ನಾವು ಇಲ್ಲೇ ನಮಸ್ಕಾರ ಮಾಡಬೇಕಲ್ಲ, ಹೋಗಲೇಬೇಕಂತ ಏನಿದೆ? ದಲಿತರು ಹೊರಗೆ ಕರಿತಾ ಇದ್ದಾರಾ? ಅವ್ರು ಮೊದಲು ಹಿಂದೂ ಹಿಂದೂ ಅಂತೇಳಿ ಅಡ್ಡಾಡೋರಿಗೆ ದಲಿತರ ಬಗ್ಗೆ ಮಾತಾಡಲಿ, ಊರು ಊರೊಳಗೆ ಅವ್ರನ್ನ ಕರ್ಕೊಳ್ಳೋದು, ದೇವ್ರ ಗಲ್ತಿಲಿ ಕರ್ಕೊಳ್ಳೋದು ಬಿಡೋದು ಹೇಳಿ ಅವರು.
ಶ್ರೀ ರಾಮ ಮಂದಿರಕ್ಕೆ ಹೋದರೆ ಮಾತ್ರ ಹಿಂದೂಗಳದ್ದು ಮೇಲೆ ರಾಮ ಭಕ್ತಿ ಬರೋದಿಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ರಾಮ ಟೆಂಪಲ್ ಇದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇದ್ದೀವಿ ನಾವು, ಅದನ್ನು ಅಲ್ಲಿಗೆ ಸಾಕಷ್ಟು ಇದು ಪುನಃ ಇದು ಮಾಡ್ತಾ ಇದ್ದೀವಿ. ಎಲ್ಲರೂ ಅಥವಾ ಅಲ್ಲಿ ಹೋಗ್ತಾರೆ, ಎಲ್ಲರೂ ರಾಮದನ್ನ ಅವ್ರ ಲೈಫ್ ಟೈಮಲ್ಲಿ ಮತ್ತೆ ಹೋಗ್ತಾರೆ. ಇವತ್ತು ಈ ಇದರಲ್ಲೇ ಹೋಗ್ಬೇಕಂದಿಲ್ಲಲ್ಲ. ರಾಮ ಮಂದಿರಕ್ಕೆ ಹೋಗೋದು ಅವ್ರ ಮೇಲೆ ಭಕ್ತಿ ಇದೆ. ರಾಮ ರಾಜ್ಯ ಮಾಡ್ಬೇಕಂತ ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ದಾರೆ. ಅದಕ್ಕೆ ಇದ್ದೆ ಭಾರತ ದೇಶದಲ್ಲಿ ಇರೋರಿಗೆಲ್ಲ ರಾಮನ ಮೇಲೆ ಭಕ್ತಿ ಇದೆ.
ಇನ್ನು ಇನ್ವಿಟೇಷನ್ ಕೊಟ್ಟರೂ ಕೂಡ ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆನ ಬಿ ಎಸ್ ಯಡಿಯೂರಪ್ಪ ಎತ್ತಿದ್ದಾರೆ. ತೀರಾ ಇನ್ವಿಟೇಷನ್ ಕೊಟ್ಟರೂ ಕೂಡ ಹೋಗಲ್ಲ ಅಂತಂದರೆ ಇದಕ್ಕಿಂತ ದುರಂತ ಮತ್ತು ದುರದೃಷ್ಟಕರ ಇನ್ನೊಂದಿದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಯಡಿಯೂರಪ್ಪ ಕೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಜೋಶಿ ಅವರು ಮಾತಾಡಿದ್ದಾರೆ, ಅಶೋಕ್ ಅವರು ಕೂಡ ಮಾತಾಡಿದ್ದಾರೆ.
ರಾಮ ಮಂದಿರದ ಒಂದು ವಿಶೇಷ ಸಂದರ್ಭ, ಅಲ್ಲಿ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರಿಗೆ ಆಮಂತ್ರಣ ಇದ್ದರೂ ಸಹ ನಾವು ಹೋಗೋದಿಲ್ಲ ಅನ್ನುವಂಥ ಒಂದು ತೀರ್ಮಾನವನ್ನು ತಗೊಂಡಿರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಅವರ ನಿಲುವನ್ನು ನಾನು ಖಂಡಿಸ್ತೇನೆ. ಎಲ್ಲರ ಇಚ್ಛೆ ಇದೆ ರಾಮರಾಜ್ಯ ಆಗಬೇಕು, ರಾಮನ ಕನಸು ನನಸಾಗಬೇಕು ಅಂತ. ಕೋಟ್ಯಾಂತರ ಜನ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ಈ ಕೆಲಸ ಕಾಂಗ್ರೆಸ್ನವ್ರು ಮಾಡ್ತಿರುವಂಥ ಅಕ್ಷಮ್ಯ ಅಪರಾಧ. ಅವರು ಸ್ಪಷ್ಟ ಮಾಡಲಿ, ಯಾತಕ್ಕೋಸ್ಕರ ಹೋಗೋದಿಲ್ಲ. ಬಹುಶಃ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಇಂಥವ್ರು ಸೇರಿ ಈ ರೀತಿ ಒಂದು ಒಳ್ಳೆಯ ಕೆಲಸಕ್ಕೆ ಕಲ್ಲಾಕುವಂಥ ಕೆಲಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ಅವರೇ ಪಶ್ಚಾತ್ತಾಪವನ್ನು ಪಡ್ತಾರೆ.
ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ, ರಾಮ ಅನ್ನುವಂಥ ಒಂದು ಕ್ಯಾರೆಕ್ಟರೇ ಇರಲಿಲ್ಲ, ವ್ಯಕ್ತಿನೇ ಇರಲಿಲ್ಲ ಅನ್ನುವಂಥ ಭಾಷೆಯನ್ನು ಮಾತಾಡಿದರು. ಅವರ ಇಂಡಿಯಾ ಅಲಯನ್ಸದ ಎಸ್ ಪಿ ಪಾರ್ಟಿಯವರು, ಸಮಾಜವಾದಿ ಪಾರ್ಟಿಯ ಪ್ರಮುಖ ನಾಯಕ ಅವರು ಸನಾತನದ ಬರ ಧರ್ಮದ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡಿದರು. ಉದಯನಿಧಿ ಸ್ಟಾಲಿನ್ ಸನಾತನ ಧರ್ಮದ ಬಗ್ಗೆ ಅತ್ಯಂತ ಹಗುರವಾಗಿ, ಅತ್ಯಂತ ಕೀಳು ಮಟ್ಟದಲ್ಲಿ ಮಾತನಾಡಿದರು. ಅದೇ ರೀತಿ ಸ್ವಾಮಿ ಪ್ರಸಾದ್ ರಾಜ ಬಿಹಾರದ ಒಬ್ಬ ಮಂತ್ರಿ, ಎಜುಕೇಷನ್ ಮಿನಿಸ್ಟರ್, ರಾಮಚರಿತ ಮಾನಸ ಬಗ್ಗೆ ಮಾತಾಡಿದರು. ಇದೆಲ್ಲ ಏನು ತೋರಿಸ್ತದಂತಂದ್ರೆ, ಒಟ್ಟಾರೆ ಅಲ್ಪಸಂಖ್ಯಾತರ ಮತಕ್ಕಾಗಿ ಬಹುಸಂಖ್ಯಾತರು ಶ್ರದ್ಧೆಯಿಂದ ನಂಬಿರುವಂಥ ರಾಮಾಯಣ, ಮಹಾಭಾರತ, ಸನಾತನ ಧರ್ಮವನ್ನು ಟೀಕೆ ಮಾಡೋದು, ವಿರೋಧ ಮಾಡೋದು, ಆ ದೃಷ್ಟಿಯಿಂದ ಅದೇ ಲೆಕ್ಕದಲ್ಲಿ, ಅದೇ ಫ್ರೇಮ್ವರ್ಕದಲ್ಲಿ ಇವತ್ತು ಈ ರಾಮ ಮಂದಿರ ಉದ್ಘಾಟನೆ ಆಹ್ವಾನವನ್ನು ತಿರಸ್ಕರಿಸಿದರೆ ನನಗೇನಿದೆ ಆಶ್ಚರ್ಯ ಆಗಿಲ್ಲ.
ಕಾಂಗ್ರೆಸ್ ಅವರ ದುರ್ಬುದ್ಧಿ ಇವತ್ತೇನು ಪ್ರಕಟ ಆಗಿಲ್ಲ. ಹಿಂದೆ ಅಯೋಧ್ಯೆಯ ಕೇಸ್ ಬಂದಾಗ ಸುಮಾರು ಇಪ್ಪತ್ತೈದು ಜನ ಲಾಯರ್ಗಳನ್ನ ಇವರೇ ಪ್ರಾಯೋಜಕತ್ವ ಮಾಡಿ, ರಾಮ ಮಂದಿರ ಅಲ್ಲಿಲ್ಲ, ರಾಮನೇ ಕಾಲ್ಪನಿಕ, ರಾಮಾಯಣ ಅನ್ನೋದು ಸುಮ್ಮನೆ ಕತೆ ಪುಸ್ತಕ ಅದು, ಅದಕ್ಕೆ ಯಾವುದೇ ಇಡೀ ದೇಶದಲ್ಲಿ ಎಲ್ಲೂ ದಾಖಲೆಗಳಿಲ್ಲಂತೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಒಂದು ಲಕ್ಷ ಏನು ಒಂದು ಹತ್ತು ಲಕ್ಷ ದಾಖಲೆಗಳು ಸಿಗುತ್ತೆ ಇವತ್ತೂ ಕೂಡ. ಅಂಥದ್ರಲ್ಲಿ ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದಂಥ ಕಾಂಗ್ರೆಸ್ ಅವ್ರಿಗೆ ಈಗ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದು ಇಲ್ಲ ಅಂತ ಹೇಳಿದ್ದಾರೆ. ಅವರ ಇವರು ಪಾಪ ಮಾಡಿರೋರು, ರಾಮನ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನು ಹೇಳಿರುವಂಥವ್ರು ಇವರು. ಬರ್ದೇ ಇದ್ರೇ ಒಳ್ಳೇದು ಅನಿಸ್ತೈತೆ ನನಗೆ. ಯಾಕಂದರೆ ಇಷ್ಟೆಲ್ಲ ಪಾಪ ರಾಮನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿ ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರಿಗೆ ಅಲ್ಲಿ ಭಾಗವಹಿಸೋದು ಅರ್ಥನೇ ಇಲ್ಲ. ಅಲ್ಲಿ ಹೋಗಿ ಏನಂತ ಕೂತ್ಕೊಂತಾರೆ ಇವರು.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ನಿಲುವೇನಿದೆ ನನಗೆ ಗೊತ್ತಿಲ್ಲ, ಕಾಂಗ್ರೆಸ್ ಅವರು ಯಾಕೆ ಹೋಗ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಮಾತು ಮಾತ್ರ ಸತ್ಯ, ಈ ರಾಮ ಜನ್ಮಭೂಮಿ ಅಂದರೆ ರಾಮನ ಪ್ರತಿಷ್ಠಾಪನೆಯಿಂದ ರಾಮರಾಜ್ಯ ಸ್ಥಾಪನೆ ಆಗತ್ತೆ ಅನ್ನುವಂಥ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅದು ಅವರು ಯಾವ ಕಾರಣಕ್ಕೆ ಹೋಗ್ತಿಲ್ಲ ಅಂತಕ್ಕಂಥ ಬಹುಶಃ ಸಾರ್ವಜನಿಕರು ಅವರೇ ಹೇಳ್ ಹೇಳ್ತಾರೆ. ನನಗೆ ಅವ್ರ ಪಕ್ಷದ ತೀರ್ಮಾನ ನನಗೆ ಸಂಬಂಧ ಇಲ್ಲ. ಇದು ಈ ಒಂದು ರಾಮ ಮಂದಿರದ ಉದ್ಘಾಟನೆ ಏನಿದೆ, ಇಡೀ ದೇಶದಾದ್ಯಂತ ಜನರ ಒಂದು ನಿರೀಕ್ಷೆ ಇದ್ದಂಥದ್ದು. ಹಲವಾರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಈ ಗೊಂದಲ ಏನಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ನಿಂದ ಏನು ತೆರೆ ಎಳೆದಿದ್ದಾರೆ. ಅದರಿಂದ ಇಂಥ ಸಂದರ್ಭದಲ್ಲಿ ಇದು ಒಂದು ರೀತಿಯ ನಾಡ ಹಬ್ಬ ಅಂತಕ್ಕಂಥದ್ದು, ದೇಶದ ಹಬ್ಬ ಇದು, ಭಾರತದ ಹಬ್ಬ ಇದು, ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ನಂದು ಅಭಿಪ್ರಾಯ, ರಾಮ ಮಂದಿರ ಉದ್ಘಾಟನೆಯ ಒಂದು ಉತ್ಸಾಹ ಏನಿದೆ, ನಿಜವಾದ ರಾಮರಾಜ್ಯವನ್ನು ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದು ಜನಾಭಿಪ್ರಾಯ ಏನಿದೆ.